ಸಮರ್ಪಕವಾದಂತಹ ಕ್ರಮವನ್ನು ತೆಗೆದುಕೊಳ್ಳಲಾಗ್ತದೆ.
ಸರ್, ರೋಡ್ ರೇಜ್ ಅಲ್ಲಿ ರೌಡಿ ಶೀಟ್ ಓಪನ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರಿ. ಯಾವ್ದಾದ್ರು ಇತ್ತೀಚೆಗೆ ನಡೀತಿರುವಂತ ಇದ್ರಲ್ಲಿ ಯಾವ್ದಾದ್ರು ಒಂದು ರೌಡಿ ಶೀಟ್ ಓಪನ್ ಮಾಡಿದ್ದೀರಾ? ಯಾವ್ದಾದ್ರು ಆ ಥರ ಆಗಿದೆಯಾ ಸರ್?
ಒಂದು ಎರಡರಲ್ಲಿ ಹಿಂದೆ ಮೊನ್ನೆ ಹೇಳಿದ್ದೀನಿ, ಈಗ ಓಪನ್ ಆದ್ಮೇಲೆ ತಿಳಿಸ್ತೀನಿ ನಿಮ್ಗೆ. ಯಾಕಂದ್ರೆ ಅದರ ಪ್ರೊಸೀಜರ್ ಇದೆಯಲ್ಲ, ಪ್ರೊಸೀಜರ್ ಫಾಲೋ ಮಾಡಿ
ಒಂದು ಮರ್ಡರ್ ಆಗಿದೆ
ಹೌದೌದು.
ಮಾಡೋದು.
ರೋಡ್ ರೇಜಲ್ಲಿ ಒಂದು ಮರ್ಡರ್.
ರೋಡ್ ರೇಜಲ್ಲಿ ಎರಡು ವಿಧ ಇದೆ. ನಾವು ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲಿ ಎಕ್ಸ್ಟ್ರೀಮ್ ಅಗ್ರೆಷನ್ ಇಶ್ಯೂ.
ಹಾ.
ಎರಡನೇದಾಗಿ ಈ ರೋಡ್ ರೇಜ್ ನೆಪದಲ್ಲಿ ಕೆಲವೊಬ್ರು ಈ ರಾಬರಿ, ರೋಡ್ ರಾಬರಿ, ಡಕಾಯಿತಿ ಮಾಡ್ಲಿಕ್ಕೆ ನೋಡ್ತಾ ಇದ್ರು. ಅಂಥವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ರೌಡಿ ಶೀಟ್ಗಳನ್ನ ಈ ಕಳೆದ ವರ್ಷವೂ ಕೂಡ ಓಪನ್ ಮಾಡಿದೆ, ಈ ವರ್ಷವೂ ಕೂಡ ಓಪನ್ ಮಾಡ್ತೇವೆ.
ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಎಲ್ಲಿವರೆಗೂ ಬಂದಿದೆ?
darshan
ಚಾರ್ಜ್ ಶೀಟ್ ಯಾವಾಗ ಹಾಕ್ತೀರಾ ಅಂತ ಸರ್?
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈ ಹಿಂದೆ ಹೇಳಿದ ಹಾಗೆ ಬೆಂಗಳೂರು ನಗರ FSLಗೆ ಸಂಬಂಧಿಸಿದಂತೆ ಎಲ್ಲ ವರದಿಗಳು ನಮ್ಮ ಕೈ ಸೇರಿವೆ. ಅದಕ್ಕೆ ಪೂರಕವಾಗಿ ಇನ್ನೂ ಕೆಲವೊಂದು ಮಾಹಿತಿಗಳನ್ನು ನಾವು ಕೇಳಬೇಕಾಗ್ತದೆ ಕ್ವೆರಿ ರೂಪದಲ್ಲಿ. ಅದನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಜೊತೆಗೆ ಹೈದರಾಬಾದ್ CFSLಗೆ ಕೆಲವೊಂದು ವಿದ್ಯುನ್ಮಾನ ಸಲಕರಣೆಗಳನ್ನು ಕಳಿಸಲಾಗಿತ್ತು, ಎಲೆಕ್ಟ್ರಾನಿಕ್ ಡಿವೈಸಸ್ಗಳನ್ನ. ಅವುಗಳ ಪರಿಶೀಲನೆ ಕೂಡ ಮುಗಿದಿದೆ ಅಂತ ಹೇಳಿ ಮಾಹಿತಿ ಬಂದಿದೆ. ಅದರ ಆಧಾರದ ಮೇರೆಗೆ ಅವರು ಕೂಡ ಆ ವರದಿಗಳನ್ನ ನೀಡಲಿದ್ದು, ಈ ಎರಡು ವರದಿಗಳು, ಎರಡು FSLಗಳ ವರದಿಗಳು ಬಂದ ನಂತರದಲ್ಲಿ ಆದಷ್ಟು ಶೀಘ್ರದಲ್ಲಿ ನಾವು ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಿಕ್ಕೆ ಸಜ್ಜಾಗಿದ್ದೇವೆ.
ಸರ್, ಈ ಸಾಕ್ಷಿ ಹೇಳಿರೋರು ಮತ್ತೆ ಹೋಗಿ ಜೈಲಿಗೆ ಹೋಗಿ darshan ಭೇಟಿ ಮಾಡಿ ಬರ್ತಾ ಇದ್ದಾರೆ.
ಆ ಅಂಶ ನಮ್ಮ ಪರಿಶೀಲನೆಯಲ್ಲಿದೆ. ಅದು ಯಾವ ರೀತಿ ಕಾನೂನಾತ್ಮಕವಾಗಿ ಪರಿಶೀಲಿಸಿ ಅದರ ಮೇಲೆ ಮುಂದಿನ ಕ್ರಮವನ್ನು ಕೈಗೊಳ್ತೇವೆ.
ಮತ್ತೆ ನೋಟಿಸ್ ಕೊಟ್ಟು ಕರೆಸುವಂತ.
ಅದೇ ಕಾನೂನಾತ್ಮಕವಾಗಿ ಪರಿಶೀಲಿಸಿ ಮುಂದಿನ ಕ್ರಮವನ್ನು ಕೈಗೊಳ್ಳಲಾಗ್ತದೆ. ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ಇಲ್ಲಿ ಹೇಳೋದು ಕಷ್ಟ.
ಸರ್, ಈ ತಿಂಗಳ ಎಂಡಲ್ಲಿ ಚಾರ್ಜ್ ಶೀಟ್ ಆಗುತ್ತಲ್ಲ ಸರ್?
90 ದಿವಸಗಳ ಒಳಗಾಗಿ ನಾವು ಚಾರ್ಜ್ ಶೀಟ್ ಅನ್ನ ಮಾಡಬೇಕಾಗ್ತದೆ. ಖಂಡಿತವಾಗಿಯೂ 90 ದಿವಸಗಳ ಒಳಗಾಗಿ ಚಾರ್ಜ್ ಶೀಟ್ ಅನ್ನ ಮಾಡ್ತೇವೆ.
ಸರ್, ಇದು ಗಣೇಶೋತ್ಸವಕ್ಕೆ ಸರ್, ಗಣೇಶ ಚತುರ್ಥಿಗೆ ಏನಾದ್ರು ಸ್ಪೆಷಲ್ ಆಗಿ ಏನಾದ್ರು?
ಗಣೇಶೋತ್ಸವದ ಬಗ್ಗೆ ಈಗಾಗಲೇ ಟೌನ್ ಹಾಲ್ನಲ್ಲಿ ನಾವು ಮತ್ತು BBMP commissioner ಅವರು ಸೇರ್ಕೊಂಡು ಒಂದು ಸಭೆಯನ್ನು ಮಾಡಿದ್ದೇವೆ, ಶಾಂತಿ ಸೌಹಾರ್ದತೆ ಸಭೆ. ಜೊತೆಗೆ ಈ ಗಣೇಶ ಮಂಡಳಿಯವರು ಇದ್ದಾರೆ, ಅವರೆಲ್ಲ ಅಲ್ಲಿ ಬಂದಿದ್ರು. ಅವ್ರ ಜೊತೆಗೆ ವಿಸ್ತೃತವಾದಂತಹ ಚರ್ಚೆ ಆಗಿದೆ. ಅವರ ಒಂದು ಏನು ಅನಿಸಿಕೆಗಳು, ಅಭಿಪ್ರಾಯಗಳು ಮತ್ತು ಕನ್ಸರ್ನ್ಸ್ ಇತ್ತು, ಅದನ್ನು ಕೂಡ ಗಣನೆಗೆ ತೆಗೆದುಕೊಂಡಿದ್ದೇವೆ. ಅದಕ್ಕೆ ನಂತರವಾಗಿ ಇವತ್ತು BBMP ಅವರು ಒಂದು ಮೀಟಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಅಲ್ಲಿ BBMP commissioner ಅವರ ನೇತೃತ್ವದಲ್ಲಿ ಅದು ಇನ್ನೂ ಸ್ವಲ್ಪ ಮೈನ್ಯೂಟ್ ಡೀಟೇಲ್ಸ್ ಅನ್ನ ಅವರು ಈ ಮಂಡಳಿಯವರ ಜೊತೆಗೆ ಚರ್ಚೆ ಮಾಡ್ತಾರೆ. ಜೊತೆಗೆ ಈ ಏಕಗವಾಕ್ಷಿ ಕೇಂದ್ರಗಳನ್ನು ಮಾಡ್ತಕ್ಕಂಥದ್ರ ಬಗ್ಗೆ ಕೂಡ ಅಲ್ಲಿ ಚರ್ಚೆ ಆಗ್ತದೆ. ನಮ್ಮ ಅಧಿಕಾರಿಗಳು ಕೂಡ ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ DC urban ಕಚೇರಿಯಲ್ಲಿಯೂ ಕೂಡ ಒಂದು ಮೀಟಿಂಗ್ ಆಗ್ತಾ ಇದೆ. ಈ ಎರಡು ಮೀಟಿಂಗ್ ಮುಗಿದ ನಂತರದಲ್ಲಿ ಬಹುಶಃ ಮುಂದಿನ ವಾರ ನಾವು ಈ ಗಣೇಶೋತ್ಸವಕ್ಕೆ ಎಲ್ಲ ಸಾರ್ವಜನಿಕರಿಗೆ ಒಂದು ಮಾರ್ಗಸೂಚಿಗಳನ್ನ ನಾವು ನೀಡಲಿದ್ದೇವೆ.